ಬೇಕಾದ್ರೆ ನೋಡಿ, ತುಂಬಾ ಸರಿ ನಾವು ಮನೆಯಲ್ಲಿ ಸುಮ್ಮನೆ ಇದ್ದಾಗ ಚೆನ್ನಾಗಿ ಕಾಣ್ತಿರ್ತೀವಿ, ಅದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂತ ಟೆನ್ಷನ್ ಇರ್ತದೆ, ಎಷ್ಟು ಮೇಕಪ್ ಮಾಡೋದು ಚೆನ್ನಾಗಿ ಕಾಣಲ್ಲ. ಇಲ್ಲೆಲ್ಲ ಚೆನ್ನಾಗಿ ಗೊತ್ತೇ ಆಗಲ್ಲ, 50 ವರ್ಷದವ್ರು ಕೂಡ 20 ವರ್ಷದ ಥರ ಕಾಣ್ತಾರೆ. ಈ ಜಾಗದ ಮೇಕಪ್ ಮಾಡೋದು ತುಂಬಾ ಕಷ್ಟ, ಗಂಟ್ಲಲ್ಲಿ ರಿಂಕಲ್ಸು ಎಲ್ಲ ತುಂಬಾ ಕಾಣುತ್ತೆ.
ಕಷ್ಟ.
ಆಯಾಮದಲ್ಲಿ ಸೌಂದರ್ಯಕ್ಕೆ ಬೇಕಾದ ಒಂದು ಸರಳ ಪರಿಣಾಮಗಳನ್ನು ನಾನು ಕೊಡ್ತಾ ಇದ್ದೀನಿ.
ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ವಾದ ಆರೋಗ್ಯಕರ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಾವು ನಮಸ್ತೆ, ಚಂದನ ವಾಹಿನಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಯೋಗ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಅಂತಾರಾಷ್ಟ್ರೀಯ ಯೋಗ ವಾರದ ಅಂಗವಾಗಿ ವಿಶೇಷವಾದಂತಹ ಕಾರ್ಯಕ್ರಮಗಳು ಯೋಗ ಕಾರ್ಯಕ್ರಮದಲ್ಲಿ ಪ್ರಸಾರವಾಗಲಿದೆ. ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಬಹಳ ವಿಶೇಷವಾದ ಉಪಯುಕ್ತವಾದ ಆರೋಗ್ಯಕರ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಾವು ಸೌಂದರ್ಯವನ್ನ ಬಹಳ ಚೆನ್ನಾಗಿ ಇಟ್ಕೊಳ್ಬಹುದು, ಮುಖದ ಕಾಂತಿಯನ್ನ ಹೇಗೆ ಹೆಚ್ಚಿಸ್ಕೊಳ್ಬಹುದು, ಇದಕ್ಕೆ ವಿಶೇಷವಾದಂತಹ ಆಸನಗಳಿದೆ. ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ AcharyaArunPrakash ಅವರು, ಜೀವನ ಯೋಗ ಪ್ರತಿಷ್ಠಾನದ ಸಂಸ್ಥಾಪಕರು, ತಮ್ಗೆಲ್ಲರಿಗೂ ದೊಡ್ಡ ಮಟ್ಟದಲ್ಲಿ ಪರಿಚಯಿತರು. ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಆಚಾರ್ಯರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ. ಸೌಂದರ್ಯ ನಿಮ್ಮನ್ನ ನೋಡಿದ್ರೆ ಸಾಕು, ಅದರ ಎಷ್ಟು ಹೊಳಪು ಅನ್ನುವಂಥದ್ದು ನಾವು ಎಲ್ಲಾ ಪ್ರತಿ ದೂರದರ್ಶನ ಕಾರ್ಯಕ್ರಮದಲ್ಲಿ ನೀವು ಬಂದಾಗ್ಲೂ ನಮ್ಗೊಂದು ವಿಶೇಷವಾದಂತ ಸೌಂದರ್ಯದ ಮಾಹಿತಿಯನ್ನ ತಿಳಿಸ್ಕೊಡ್ತೀರಿ. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ತ್ವಚೆ ತುಂಬಾ ಚೆನ್ನಾಗಿರ್ಬೇಕು ಎನ್ನುವಂತ ಆಸೆ ಇರುತ್ತೆ. ಆದ್ರೆ ಇಂದಿನ ದಿನಮಾನಗಳಲ್ಲಿ ಒತ್ತಡ ಇರಬಹುದು, ಹಾಗೆ ಸರಿಯಾದಂತ ಆಹಾರ ಕ್ರಮ ಇಲ್ಲದೆ ಇರಬಹುದು, ಮತ್ತೆ ದೈಹಿಕ ಚಟುವಟಿಕೆಗೆ ಸಮಯ ನೀಡದೇ ಇರುವಂತ ಕಾರಣವೂ ಇರಬಹುದು. ತಾವು ಕೂಡ ಸಾಕಷ್ಟು ರೀತಿಯಾದಂತ ಟಿಪ್ಸ್ ಗಳನ್ನ ಕೊಡ್ತಾ ಇರ್ತೀರಾ, ತಮ್ಮ ಯೂಟ್ಯೂಬ್ ಅಲ್ಲಿ ಇರಬಹುದು, ಪ್ರತಿಯೊಂದಿರಬಹುದು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಸೌಂದರ್ಯದ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲಿಗೆ ಸೌಂದರ್ಯ ಅನ್ನೋದು ಸಾಪೇಕ್ಷವಾದದ್ದು. ಈಗ ಸುಂದರವಾದ ಹೂವು ಅಂದ್ರೆ ಏನ್ ಲಕ್ಷಣ ಹೇಳ್ತೀರಿ?
ಒಂದ್ ಬಣ್ಣ ಕೆಂಪು ಆಗಿರುವಂತದ್ದು, ಪರಿಮಳ ಸೂಸುವಂತದ್ದು,
ಗುಲಾಬಿ ಕೆಂಪಿದ್ರೆ ಸುಂದರವಾಗಿರುತ್ತೆ, ಮಲ್ಲಿಗೆ ಬಿಳಿಯಾಗಿದ್ರೆ ಸುಂದರವಾಗಿರುತ್ತದೆ ಅಲ್ವಾ?
ಹೌದು.
ಒಂದೊಂದು ಹೂವು ಒಂದೊಂದು ವರ್ಣ, ಅದರದ್ದೇ ಆದ ಒಂದು ಸುಗಂಧ ಇದೆ, ಪರಿಮಳ ಇದೆ. ಆದ್ದರಿಂದ ಮನುಷ್ಯರು ಹಾಗೆ ಪ್ರತಿಯೊಬ್ಬರು ನಾವು ಹೇಗಿದ್ದೇವೆಯೋ ನಮ್ಮನ್ನು ಹಾಗೆ ಒಪ್ಪಿಕೊಳ್ಬೇಕು.
ಹ್ಮ್
ಸೌಂದರ್ಯವಾಗಿರೋದು ಏನು ಅಂದ್ರೆ, ನಾವು ಇನ್ನೊಬ್ಬರನ್ನ ಕಂಪೇರ್ ಮಾಡಬಾರ್ದು, ಇನ್ನೊಬ್ಬರನ್ನ ಆಡ್ಕೋಬಾರ್ದು, ಬಾಡಿ ಶೇಮ್ ಮಾಡಬಾರ್ದು.
ಹ್ಮ್ ಹ್ಮ್
ನಮ್ಮನ್ನ ಬಾಡಿ ಶೇಮ್ ಮಾಡಿದ್ರೆ ಅವ್ರ ಬಗ್ಗೆ ಅಯ್ಯೋ ಪಾಪ ಅಂತ ಅನುಕಂಪ ಇರಬೇಕು. ಅದನ್ನು ನಾವು ತುಂಬಾ ಮನಸ್ಸಿಗೆ ತಗೋಬಾರ್ದು.
ಹ್ಮ್ ಓಕೆ. ಹ್ಮ್
ಯಾವಾಗಲೂ ಅಷ್ಟೇ, ನಮ್ಮ ಒಳಗೇನಿದೆ ಅದನ್ನು ನಾವು ಹೊರಗಡೆ ನೋಡ್ತೀವಿ. ಯಾರ ಮನಸ್ಸಲ್ಲಿ ತುಂಬಾ ಕೀಳರಿಮೆ ಇರುತ್ತೆ ಅವರು ಇನ್ನೊಬ್ಬರಲ್ಲಿ ಇರುವ ಕೀಳರಿಮೆಯನ್ನು ಎತ್ತಿ ಆಡ್ತಾರೆ.
ಹ್ಮ್ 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 ಹ್ಮ್
ಆದ್ದರಿಂದ ಅದನ್ನ ಕೇಳಿಸ್ಕೊಳ್ಬಾರ್ದು. ನಾವು ನಮ್ಮನ್ನ ಹೇಗಿದ್ದೇವೆಯೋ ಹಾಗೆ ಒಪ್ಪಿಕೊಳ್ಬೇಕು, ಇನ್ನೊಬ್ಬರು ಹೇಗಿದ್ದಾರೋ ಅವರನ್ನು ಹಾಗೆ ಒಪ್ಪಿಕೊಳ್ಳೋದಿದೆಯಲ್ಲ, ಅದು ನಿಜವಾದ ಸೌಂದರ್ಯ. ಆದರೆ ಸೌಂದರ್ಯ ವರ್ಧಕದ ಹೆಸರಲ್ಲಿ, ಇನ್ನೊಬ್ಬರಿಗೆ ಚೆನ್ನಾಗಿ ಕಾಣಬೇಕು ಎಂಬ ಹೆಸರಲ್ಲಿ ರೋಗಕಾರಕವಾದ
ಹ್ಮ್ ರಾಸಾಯನಿಕ
ರಾಸಾಯನಿಕ ಉತ್ಪನ್ನಗಳನ್ನು ನಾವು ಎಂಡೋಕ್ರೈನ್ ಡಿಸ್ರಪ್ಟಿಂಗ್ ಕೆಮಿಕಲ್ಸ್ ಅಂತ ಕರೀತಾರೆ. ಎಲ್ಲ ಗೂಗಲ್ ಮಾಡಿ, ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ.
ಹ್ಮ್ ಹ್ಮ್
ಹಲವಾರು ಕೆಮಿಕಲ್ಗಳನ್ನು ನಾವು ಉಪಯೋಗಿಸ್ತಾ ಇದ್ದೀವಿ.
ಹ್ಮ್
ಇದು ಕ್ಯಾನ್ಸರ್ವರೆಗೂ ಕಾರಣ ಆಗ್ತಾ ಇದೆ.
ಹೌದು. ಹಾಗಾದ್ರೆ ಇವತ್ತಿನ ಯೋಗ ಕಾರ್ಯಕ್ರಮದಲ್ಲಿ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯಾದಂತ ಆಸನಗಳನ್ನ ತೋರಿಸ್ತಾ ಇದ್ದೀರಾ, ಅದರ ಪರಿಚಯ, ಅದನ್ನ ಹೇಗ್ ಮಾಡ್ಬೇಕು, ಅದನ್ನ ಮಾಡೋದಕ್ಕಿಂತ ಮುಂಚೆ ಏನಾದ್ರೂ ಕ್ರಮಗಳನ್ನ ಅನುಸರಿಸಬೇಕಾ, ದಯವಿಟ್ಟು ವೀಕ್ಷಕರಿಗೆ ತಿಳಿಸ್ಕೊಡಿ.
ಇವತ್ತು ಮೂರು ಆಯಾಮದಲ್ಲಿ ಸೌಂದರ್ಯಕ್ಕೆ ಬೇಕಾದ ಒಂದು ಸರಳ ಪರಿಣಾಮಗಳನ್ನು ನಾನು ಕೊಡ್ತಾ ಇದ್ದೀನಿ.
ಓಕೆ.
ಮೊದಲನೆಯದು, ನಾವು ಏನು ತಿಂತೇವೆಯೋ ಅದೇ ಆಗ್ತೇವೆ.
ಓಕೆ.
ಆದ್ದರಿಂದ ನನ್ನ ದೇಹ ಯಾವ ಥರ ಪರಿಮಳ ಬರಬೇಕು, ಯಾವ ಥರ ಕಾಣಬೇಕು ಅಂತ ಆಹಾರವನ್ನು ತಿನ್ನಬೇಕು. ಸರಳವಾಗಿ ಹೇಳಬೇಕು ಅಂದರೆ, ಯಾವ ಯಾವ ಪ್ರಾಂತ್ಯದಲ್ಲಿ ವಾಸ ಮಾಡ್ತಾ ಇದ್ದೀರಿ ಮತ್ತು ಯಾವ ಋತುಮಾನದಲ್ಲಿ ವಾಸ ಮಾಡ್ತಾ ಇದ್ದೀರಿ, ಆ ಋತುವಿಗೆ ಮತ್ತು ಆ ಪ್ರಾಂತ್ಯದಲ್ಲಿ ಯಾವ ಹಣ್ಣು ತರಕಾರಿಗಳು ಸಿಗ್ತದೆ ಅದನ್ನು ತಾಜಾವಾಗಿ ಸ್ವೀಕಾರ ಮಾಡಬೇಕು.
ಹ್ಮ್ ಓಕೆ.
ಪ್ರಿಸರ್ವ್ಡ್ ಪ್ರೊಸೆಸ್ಡ್ ಫುಡ್ಗಳನ್ನು ಸಾಮಾನ್ಯವಾಗಿ ತಿಂದಿರೋದು ಒಳ್ಳೆಯದು ಒಂದು.
ಹ್ಮ್
ಎರಡನೇದು, ನಾವು ಎಷ್ಟೇ ಎಕ್ಸಸೈಸ್ ಮಾಡಲಿ, ಎಷ್ಟೇ ಸೌಂದರ್ಯವರ್ಧಕಗಳನ್ನು ಹಾಕಿಕೊಂಡ್ರೂ ಕೂಡ ಮನಸ್ಸು ಸರಿ ಇಲ್ಲ ಅಂದರೆ ಮುಖ ಚೆನ್ನಾಗಿ ಕಾಣಲ್ಲ.
ಹ್ಮ್
ಬೇಕಾದ್ರೆ ನೋಡಿ, ತುಂಬ ಸರಿ ನಾವು ಮನೆಯಲ್ಲಿ ಸುಮ್ಮನೆ ಇದ್ದಾಗ ಚೆನ್ನಾಗಿ ಕಾಣ್ತಿರ್ತೀವಿ, ಮುಖ ತೊಳ್ಕೊಂಡಿರ್ತೀವಿ, ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂತ ಟೆನ್ಷನ್ ಇರ್ತದೆ, ಎಷ್ಟು ಮೇಕಪ್ ಮಾಡೋದು ಚೆನ್ನಾಗಿ ಕಾಣಲ್ಲ
ಖಂಡಿತ ಈ ವ್ಯತ್ಯಾಸ ಬಹಳಷ್ಟು ಗಮನಿಸಿದೀವಿ ನಾವೆಲ್ಲರೂ. ಹೌದು ಹೌದು,
ಅಲ್ವಾ? ಆ ಟೆನ್ಷನ್ ಎಷ್ಟೇ ಮೇಕಪ್ ಮಾಡಿದ್ರು ಕೆನ್ನೆ ಕೆಂಪಾಗಲ್ಲ, ಕಣ್ ಕೆಂಪಾಗ್ಬಿಟ್ಟಿರುತ್ತೆ ಸಿಟ್ಟು ಮಾಡಿಕೊಂಡು.
ನಿಜ.
ಅದರಿಂದ ಮನಸ್ಸಿನ ಆರೋಗ್ಯ, ಸೌಂದರ್ಯ ತುಂಬ ಮುಖ್ಯ. ಅದು ದೇಹದ ಮೇಲೆ ನಿರಂತರ ಪರಿಣಾಮ ಬೀರ್ತದೆ.
ಹ್ಮ್ ಹ್ಮ್
ಆದ್ದರಿಂದ ಹಾಗಾದ್ರೆ ಈಗ ದೇಹಕ್ಕೆ ಮೇಕಪ್ ಮಾಡ್ಬೋದು ಅಲ್ವಾ?
ಹ್ಮ್ ಹ್ಮ್
ದೇಹದಲ್ಲಿ ಏನೋ ಇಲ್ಲಿ ಕಳೆ ಇದೆ, ಅದಕ್ಕೆಲ್ಲ ಮೇಕಪ್ ಮಾಡ್ತೀರಿ. ಮನಸ್ಸಿಗೆ ನೋವಿದೆ, ಸ್ಟ್ರೆಸ್ ಇದೆ, ಆಂಗ್ಸೈಟಿ ಇದೆ, ಡಿಪ್ರೆಷನ್ ಇದೆ, ಲೋನ್ಲಿನೆಸ್ ಇದೆ, ಅದಕ್ಕೆ ಮೇಕಪ್ ಮಾಡ್ತೀರಿ? <laughs> ಆದ್ದರಿಂದ ಇವತ್ತು ಒಂದು ಮೂರು ಆಯಾಮದಲ್ಲಿ ನಾನು ನಿಮಗೆ ಕೆಲವು ಯೋಗದ ರಹಸ್ಯಗಳನ್ನು ಹಂಚಿಕೊಳ್ತಾ ಇದ್ದೀನಿ. ಒಂದು ದೈಹಿಕವಾಗಿ ಮಾಡುವಂಥದ್ದು, ಇನ್ನೊಂದು ಹೇಳಿದೆ ಮನಸ್ಸಿನ ಭಾವನೆಗಳು ದೇಹದ ಸೌಂದರ್ಯದ ಮೇಲೆ ಪರಿಣಾಮ ಬೀರುತ್ತೆ ಅಂತ.
ಹ್ಮ್ ಹ್ಮ್
ಆದ್ದರಿಂದ ಮನಸ್ಸು ಕೂಡ ಹಗುರ ಆಗುವಂತಹ ಕೆಲವು ಪ್ರಯೋಗಗಳು.
ಹ್ಮ್ ಓಕೆ.
ಅದರ ಒಟ್ಟಿಗೆ ಉಸಿರು. ಈಗ ದೇಹ, ಮನಸ್ಸು ಮತ್ತು ಉಸಿರು ಎರಡು ನಿಕಟವಾದದ್ದು.
ಹ್ಮ್
ಆದ್ದರಿಂದ ಉಸಿರಿನ ಕೆಲವು ವ್ಯಾಯಾಮಗಳನ್ನು ಕೂಡ ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಒಂದು, ದೇಹದ ಸೌಂದರ್ಯಕ್ಕೆ ದೇಹಕ್ಕೆ ಏನು ಸೌಂದರ್ಯವರ್ಧಕ ಹಚ್ಕೊಳ್ತೀವಿ, ಅದಕ್ಕಿಂತ ಮುಖ್ಯವಾಗಿ ಏನು ತಿಂತೇವೆ ಅನ್ನೋದು ಮುಖ್ಯ ಅಂತ.
ಹ್ಮ್
ಎರಡನೇದು, ನಾವು ಏನು ಆಲೋಚನೆ ಮಾಡ್ತೇವೆ ಅನ್ನೋದು ಕೂಡ ಮುಖ್ಯ ಅಂತ ನಾನು ನಿಮ್ಗೆ ಹೇಳಿದೆ. ಮತ್ತೆ ಇವತ್ತು ಸೌಂದರ್ಯವರ್ಧಕ ಅಂತ ಈ ಮುಖಕ್ಕೆಲ್ಲ ನಾವು ವಯಸ್ಸನ್ನ ಮರೆಮಾಚ್ತೀವಿ.
ಹ್ಮ್ ಹ್ಮ್
ಕುತ್ತಿಗೆಯ ವಯಸ್ಸನ್ನ ಮರೆಮಾಚೋದು ಭಾರಿ ಕಷ್ಟ. ಗಮನಿಸಿ ನೋಡಿ, ಬೇಕಾದ್ರೆ ಮೇಕಪ್ ಆರ್ಟಿಸ್ಟ್ಗಳನ್ನ ಕೇಳಿ ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
50 ವರ್ಷದವ್ರು ಕೂಡ 20 ವರ್ಷದ ತರ ಕಾಣ್ತಾರೆ.
ಹ್ಮ್
ಈ ಜಾಗದ ಮೇಕಪ್ ಮಾಡೋದು ತುಂಬಾ ಕಷ್ಟ.
ಕಷ್ಟ.
ಗಂಟ್ಲಲ್ಲಿ ರಿಂಕಲ್ಸು ಎಲ್ಲ ತುಂಬಾ ಕಾಣುತ್ತೆ.
ಹ್ಮ್ ಹ್ಮ್ ಹೌದು.
ಆದ್ರಿಂದ ಇವತ್ತು ಈ ಕುತ್ತಿಗೆಗೆ ಸಂಬಂಧಪಟ್ಟ ಒಂದು ವ್ಯಾಯಾಮವನ್ನು ಹೇಳ್ಕೊಡ್ತಾ ಇದ್ದೀನಿ.
ಓಕೆ.
ನಾನು ಹೇಳ್ಕೊಟ್ಟೆಯಿಂದ 2 ಸರಿ ಹಿಂಗೆ ಮಾಡ್ಬಿಟ್ಟು ಸೌಂದರ್ಯ ಬಂದೇ ಇಲ್ಲ ಅಂದ್ರೆ ಆಗೋದಿಲ್ಲ.
ಹ್ಮ್ ಹ್ಮ್
ನಿರಂತರವಾಗಿ ಪ್ರತಿದಿನ ಮಾಡ್ತಾ ಹೋದ್ರೆ ಸಹಾಯ ಆಗುವಂಥದ್ದು. ಒಂದಿನ ಹಿಂಗೆ ಯಾವ್ದೋ ಫಂಕ್ಷನ್ ಹೋಗ್ಲಿಕ್ಕೆ ಮುಂಚೆ ಕುತ್ತಿಗೆ ಹಿಂಗೆ ಮಾಡಿ ಹಂಗಾಗೋದಿಲ್ಲ.
ಹ್ಮ್ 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 ಸತತ ಪ್ರಯತ್ನ,
ಸೊ ಪ್ರತಿದಿನ ಮಾಡ್ತಾ ಹೋದ್ರೆ, ಪ್ರತಿದಿನ ಮಾಡೋದು ರೊಟೀನ್ ಥರ. ಹೇಗೆ ಊಟ ಮಾಡ್ತೀವಿ, ಆ ಊಟ ಅರಗಿಸ್ಕೊಳ್ಳಿಕ್ಕೆ ಕೆಲವು ಕೆಲಸ ಮಾಡೋದು ಹಾಗೆ.
ಹ್ಮ್ ಹ್ಮ್ ಮಾಡೋದು
ಸೊ ಪ್ರತಿದಿನ ಇದನ್ನು ಮಾಡ್ತಾ ಹೋದರೆ ಕುತ್ತಿಗೆಯಲ್ಲಿ ಆ ವಯಸ್ಸು ಕಾಣೋದು ತಳ್ಳಿ ಹೋಗುತ್ತೆ ಒಂದು.
ಹೋಗುತ್ತೆ. ಓಕೆ.
ಎರಡನೇದು ಭೂನಮನಾಸನ ಅಂತ ಒಂದು ಹೇಳ್ಕೊಡ್ತೀನಿ. ತುಂಬ ಸರಳವಾಗಿದೆ ನೋಡಲಿಕ್ಕೆ.
ಹ್ಮ್
ಆದರೆ ಅದರಲ್ಲಿ ಏನಾಗುತ್ತೆ ಅಂದರೆ ಸಂಪೂರ್ಣ ದೇಹದ ಬ್ಲಡ್ ಸರ್ಕ್ಯುಲೇಷನ್ ಏನಿದೆ ಅದು ಮುಖಕ್ಕೆ ಆಗತ್ತೆ,
ಹ್ಮ್ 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 ಹ್ಮ್
ಕೂದಲಿಗಾಗತ್ತೆ. ಅದರಿಂದ ಕೂದಲಿನ ಪೋಷಣೆ ಮತ್ತೆ ಕೂದಲಿನ ಪೋಷಣೆ ಒಟ್ಟಿಗೆ ಮುಖದ ಕಾಂತಿಯು ಹೆಚ್ಚಾಗುತ್ತೆ. ಅದರ ಒಟ್ಟಿಗೆ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್, ಇನ್ಸೋಮೇನಿಯಾ ತುಂಬ ಸಹಾಯ ಆಗುತ್ತೆ, ಮನಸ್ಸು ಶಾಂತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಉಷ್ಟ್ರಾಸನ ಅಂತ ಬೆನ್ನನ್ನು ಹೀಗೆ ಬಗ್ಗಿಸ್ತೀವಿ.
ಓಕೆ.
ಈ ಕುತ್ತಿಗೆ ಹಿಂದೆ ಬಗ್ಗುತ್ತೆ. ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಪ್ರಾಬ್ಲಮ್ ಅಂತೆಲ್ಲ ಕರೀತಾರಲ್ಲ, ಅದು ತುಂಬಾ ಪರಿಣಾಮಕಾರಿಯಾಗಿ ಸಹಾಯ ಆಗುತ್ತೆ.
ಹ್ಮ್ ಹ್ಮ್
ಅದೇ ತರ ಈಗ ಮುಂದೆ ಬಗ್ಗಿದಾಗ ಮೆದುಳಿನ ಮುಂದಿನ ಭಾಗಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಿಂದೆ ಬಗ್ಗಿದಾಗ ಹಿಂದೆ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ.
ಓಕೆ. ಹ್ಮ್
ಸೊ ದೇಹ, ಮನಸ್ಸು, ಮುಖದ ಕಾಂತಿ ಎಲ್ಲವೂ ಕೂಡ ಈ ಸರಳವಾದ ಉಪಾಯದಲ್ಲಿ ನಮಗೆ ಪರಿಣಾಮಕಾರಿಯಾಗಿ ಸಹಾಯ ಆಗುತ್ತೆ. ಮತ್ತೆ ಒಂದು ಶವಾಸನ ಅಂತ ಹೇಳಿಕೊಡ್ತೇನೆ.
ಹ್ಮ್
ಅದರಲ್ಲಿ ನೀವು ಏನು ಮಾಡದೆ ಸುಮ್ಮನೆ ಉಸಿರು ನಾವು ಆಡ್ತಾ ಇಲ್ಲ, ಅದ್ರ ಪಾಟಿಗೆ ಬರ್ತಾ ಇದೆ, ಅದ್ರ ಪಾಟಿಗೆ ಹೋಗ್ತಾ ಇದೆ, ಸುಮ್ಮನೆ ಅದನ್ನು ಗಮನಿಸ್ತಾ ಇರೋದು ಇಷ್ಟೇ.
ಹ್ಮ್ ಓಕೆ.
ಸರಳವಾಗಿ ಒಂದು ಈ ಪ್ರಯೋಗಗಳನ್ನು ನೀವು ಪ್ರತಿದಿನ ಮಾಡ್ತಾ ಹೋಯ್ತು ಅಂತಾದರೆ ಸೌಂದರ್ಯ ಹೆಚ್ಚಾಗುತ್ತೆ. ಮತ್ತೆ ನಿಜವಾದ ಸೌಂದರ್ಯ ಏನು ಅಂದರೆ ನಾವು ಹೇಗಿದ್ದೇವೋ ನಮ್ಮನ್ನು ಹಾಗೆ ಒಪ್ಪಿಕೊಳ್ಳೋದು.
ಖಂಡಿತ ಆಚಾರ್ಯರೇ, ನಾನಂತೂ ಬಹಳ ಕುತೂಹಲಕಾರಿಯಾಗಿದ್ದೀನಿ. ಎಲ್ಲ ವೀಕ್ಷಕರು ಕೂಡ ಕಾಯ್ತಾ ಇದ್ದಾರೆ. ಇನ್ಯಾಕೆ ತಡ, ಸರಳವಾದಂತ ಆಸನಗಳು ಸೌಂದರ್ಯವನ್ನ ವೃದ್ಧಿಸೋದಕ್ಕೆ, ಆರೋಗ್ಯವನ್ನ ಹೆಚ್ಚಿಸೋದಕ್ಕೆ ವಿಶೇಷವಾಗಿ ಹೇಳ್ಕೊಡ್ತಾ ಇದ್ದಾರೆ. ತಾವು ಕೂಡ ಆಚಾರ್ಯರೊಂದಿಗೆ ಆರಂಭಿಸಬಹುದು. ಆಚಾರ್ಯರೇ, ದಯವಿಟ್ಟು.
ಈಗ ಕುತ್ತಿಗೆಗೆ ಒಂದು ಸರಳವಾದ ವ್ಯಾಯಾಮವನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಮೊದಲು ನೇರವಾಗಿ ಕೂತ್ಕೋಬೇಕು. ನಿಮ್ಮ ಎರಡೂ ಕೈಗಳು ಎರಡು ಈ ತೊಡೆಯ ಈ ಭಾಗದಲ್ಲಿ ಇಟ್ಕೋಬೇಕು. ಕಣ್ಣು ಮುಚ್ಚಿ ಇಡೀ ನಿಮ್ಮ ದೇಹವನ್ನು ವಿಶ್ರಾಂತಗೊಳಿಸಬೇಕು, ಕಾಲಿಂದ ನಿಮ್ಮ ತಲೆಯವರೆಗೆ. ದೀರ್ಘವಾಗಿ ಉಸಿರನ್ನು ಹೊರಗಡೆ ಬಿಡಿ. ರೇಚಕ, ಪೂರಕ. ಉಸಿರು ತಗೊಬೇಕು ದೀರ್ಘವಾಗಿ. ರೇಚಕ, ಪೂರಕ. ಇನ್ಹೇಲ್, ರೇಚಕ, ದೀರ್ಘ ಪೂರಕ. ಉಸಿರು ತಗೊಳ್ಳಿ. 3 ಸರಿ ಓಂಕಾರ. ಓ.
ವಿಶ್ರಾಂತಿ. ನಿಧಾನವಾಗಿ ಎರಡು ಕೈಗಳನ್ನು ಪಕ್ಕಕ್ಕೆ ತನ್ನಬೇಕು. ಎರಡು ಕೈಗಳನ್ನು ಹೀಗೆ ಪಕ್ಕಕ್ಕೆ ಇಟ್ಟುಕೊಂಡು ನಿಧಾನವಾಗಿ ಎರಡು ಕೈಗಳನ್ನು ತಿಕ್ಕಬೇಕು. ಎರಡು ಕೈಗಳನ್ನು ನಿಮ್ಮ ಕಣ್ಣಿನ ಮುಂದೆ ಇಟ್ಟು ನಿಧಾನವಾಗಿ ಕಣ್ಣನ್ನು ಬಿಡಬೇಕು. ವಿಶ್ರಾಂತಿ. ಮೊದಲಿಗೆ ಈ ಕುತ್ತಿಗೆಗೆ ಸಂಬಂಧಪಟ್ಟ ಒಂದು ವ್ಯಾಯಾಮವನ್ನು ಹೇಳ್ಕೊಡ್ತೀನಿ ನೋಡಿ. ಅವಸರ ಮಾಡಬಾರ್ದು. ನಿಮ್ಮ ಕುತ್ತಿಗೆ ಹೀಗೆ ಚಲನೆ ಆಗಬೇಕಾದ್ರೆ ನಿಮ್ಮ ಮನಸ್ಸು ಕೂಡ ಕುತ್ತಿಗೆ ಒಟ್ಟಿಗೆ ಚಲನೆ ಆಗಬೇಕು. ಎಲ್ಲೋ ಯೋಚನೆ ಮಾಡಿಕೊಂಡು ಕುತ್ತಿಗೆಯನ್ನು ತಿರುಗಿಸಿಕೊಂಡ್ರೆ ಕುತ್ತಿಗೆಯಲ್ಲಿ ತೊಂದರೆ ಆಗಲಿಕ್ಕೆ ಸಾಧ್ಯತೆ ಇದೆ. ದಯವಿಟ್ಟು ಗಮನಿಸಿ. ಮೊದಲಿಗೆ ನಿಧಾನವಾಗಿ ಉಸಿರು ತಗೊತ್ಕೊಂಡು ನಿಮ್ಮ ಕುತ್ತಿಗೆಯನ್ನು ಮೇಲೆ ಕೆತ್ತಬೇಕು, ಎಷ್ಟಾಗುತ್ತೋ ಅಷ್ಟು. ಕುತ್ತಿಗೆಯನ್ನು ಮೇಲೆತ್ತಬೇಕಾದ್ರೆ ನಿಮ್ಮ ಬೆನ್ನಿನ ಹುರಿ ನೆಟ್ಟಗೆ ಆಗಬೇಕು, ನಿಮ್ಮ ಭುಜ ಹೀಗೆ ವಿಸ್ತಾರ ಆಗಬೇಕು. ಕುತ್ತಿಗೆ ಎಷ್ಟಾಗುತ್ತೋ ಅಷ್ಟು ಮೇಲೆ ನೋಡಬೇಕು, ಕಣ್ಣು ಮುಚ್ಚಿರಬೇಕು. ನಿಧಾನವಾಗಿ ಉಸಿರು ತಗೊಂಡು ಉಸಿರು ಬಿಡುತ್ತಾ ಮುಂದಕ್ಕೆ ಬಗ್ಬೇಕು. ಕುತ್ತಿಗೆ ಮುಂದೆ ಬಗ್ಬೇಕಾದ್ರೆ ನಿಮ್ಮ ಚಿಬುಕ ಏನಿದೆ ಅದು ನಿಮ್ಮ ಎದೆಗೆ ಟಚ್ ಆಗಬೇಕು, ನಿಮ್ಮ ಭುಜ ವಿಸ್ತಾರ ಮಾಡಿರಬೇಕು, ನಿಮ್ಮ ಬೆನ್ನು ಹುರಿ ನೆಟ್ಟಗಿರ್ಬೇಕು. ಪೂರಕ, ಇನ್ಹೇಲ್, ರೇಚಕ, ಪೂರಕ, ರೇಚಕ. ಈ ತರ ಕನಿಷ್ಠ ಪಕ್ಷ 10 ಸರಿ ಆದರೂ ಇದನ್ನ ಮಾಡಬೇಕು. ಇದನ್ನು ಮೇಲೆ ಕೆಳಗಡೆ ಆಯಿತು. ಈಗ ಪಾರ್ಶ್ವ ಭಾಗಕ್ಕೆ ಕುತ್ತಿಗೆಯನ್ನ ನಾವು ತಿರುಗಿಸುವ ಒಂದು ಸರಳವಾದ ಯೋಗ ವ್ಯಾಯಾಮ ನೋಡಿ. ನಿಮ್ಮ ಏನು ಚಿಬುಕ ಇದೆ ಅದು ನಿಮ್ಮ ಈ ಭುಜದಿಂದ ಹೀಗೆ ನಿಧಾನವಾಗಿ ಸ್ಪರ್ಶ ಮಾಡಿಕೊಂಡು ಈ ಭುಜಕ್ಕೆ ಬರಬೇಕು. ಆಮೇಲೆ ಈ ಭುಜದ ಈ ಭಾಗದಿಂದ ನಿಧಾನವಾಗಿ ಸ್ಪರ್ಶವನ್ನು ಮಾಡಿಕೊಂಡು ಈ ಭುಜಕ್ಕೆ ಬರಬೇಕು. ತುಂಬ ನಾವು ಮೊಬೈಲೆಲ್ಲ ಹೆಚ್ಚು ಉಪಯೋಗಿಸೋದ್ರಿಂದ ತುಂಬ ಜನರಿಗೆ ಕುತ್ತಿಗೆಯ ಸಮಸ್ಯೆ ಎಲ್ಲ ಬರುತ್ತೆ. ಅದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನೋಡ್ಕೊಳ್ಳಿ. ಇನ್ಹೇಲ್, ಇನ್ಹೇಲ್, ಉಸಿರು ತಗೊಂಡು ಉಸಿರು ಬಿಡ್ತಾ, ಉಸಿರು ತಗೊಂಡು ನಿಧಾನವಾಗಿ ಮಾಡಬೇಕು. ಕೊನೆಯ ಬಾರಿ ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ. ಹೀಗೆ ಮಾಡಿದಾಗ ಸಂಪೂರ್ಣ ಈ ಕುತ್ತಿಗೆ ಮತ್ತು ಈ ಭುಜದ ಭಾಗ ಸಡಿಲಗೊಳ್ಳುತ್ತೆ, ಏನೇ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ.
ವೀಕ್ಷಕರೇ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ದಿನ ಮಾತ್ರ ಯೋಗಕ್ಕೆ ಪ್ರಾಧಾನ್ಯತೆ ನೀಡೋದಲ್ಲ, ಪ್ರತಿನಿತ್ಯವೂ ಕೂಡ ಕೇವಲ 20-30 ನಿಮಿಷಗಳ ಕಾಲ ಹೇಗೆ ಯೋಗಾಭ್ಯಾಸವನ್ನ ಮಾಡೋದ್ರ ಮುಖೇನ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು, ಆಯಸ್ಸನ್ನ ಗಟ್ಟಿ ಮಾಡ್ಕೊಳ್ಬಹುದು, ಪ್ರಶಾಂತವಾದಂಥ, ಸಂತೋಷವಾದಂಥ, ನೆಮ್ಮದಿಯಾದಂಥ ಮನಸ್ಸು ಮತ್ತು ಆರೋಗ್ಯವಾದ ಸದೃಢವಾದಂಥ ದೇಹವನ್ನ ಇಟ್ಕೊಳ್ಬಹುದು ಎನ್ನುವಂಥ ಮಾಹಿತಿಯನ್ನ ಪ್ರತಿನಿತ್ಯದ ಯೋಗ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಳ್ತಾನೆ ಇರ್ತೀರಾ. ಈ ಎಲ್ಲ ಯೋಗ ಕಾರ್ಯಕ್ರಮಗಳು ತಮಗೆ ಉಪಯುಕ್ತವಾಗ್ತಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗ್ತೀವಿ. ನಮಸ್ತೆ.